ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಎಂದಿನಂತೆ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ <clears throat> ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಈ ದಿನ ಇನ್ನೊಂದು ವಿಚಾರ ಎಂಟನೇ ಮನೆಗೆ ಸಂಬಂಧಪಟ್ಟಂತೆ. ಈ ಹಿಂದಿನ ಸಂಚಿಕೆಯಲ್ಲಿ ಒಂದರ ಅಧಿಪತಿಯಿಂದ 12ರ ಅಧಿಪತಿಗಳು ಎಂಟನೇ ಮನೆಯಲ್ಲಿ ಕೂತಾಗ ಯಾವ ರೀತಿಯ ಪ್ರಭಾವವನ್ನು ಬೀರ್ತಾರೆ ಅಂತ ಹೇಳಿದ್ದೆ. ಅದೇ ರೀತಿ ಸೂರ್ಯನಿಂದ ಹಿಡಿದು ಕೇತು ಗ್ರಹಗಳ ತನಕ 9 ಗ್ರಹಗಳು ಎಂಟನೇ ಮನೆಯಲ್ಲಿ ಕೂತಾಗ ಯಾವ ರೀತಿಯ ಪ್ರಭಾವ ಬೀರುತ್ತವೆ ಅಂತಲೂ ಹೇಳಿದ್ದೆ. ಅದೇ ಪ್ರಕಾರವಾಗಿ ಈಗ ಎಂಟರ ಅಧಿಪತಿ ಬೇರೆ ಮನೆಗಳಲ್ಲಿ ಕೂತಾಗ ಯಾವ ರೀತಿಯ ಪ್ರಭಾವವನ್ನು ಬೀರ್ತಾನೆ ಅಂಥೇಳಿ ತಿಳಿಸ್ಕೊಡ್ತೇನೆ. ಈ ಎಂಟನೇ ಮನೆ ಅಂತ ಹೇಳಿದರೆ ನಾನು ಮೊದಲೇ ಹೇಳಿದ್ದೆ, ಇದೊಂದು ರಹಸ್ಯ ಅಂತ. ಎಂಟನೇ ಮನೆಯೇ ರಹಸ್ಯ, ಎಂಟರಲ್ಲಿರುವ ಅಧಿಪತಿ ಇನ್ನೂ ರಹಸ್ಯ. ಎಂಟರ ಅಧಿಪತಿ ಮತ್ತು ಎಂಟನೇ ಮನೆಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳು ಕೂಡ ಅಷ್ಟೇ ನಿಗೂಢವಾಗಿರುತ್ತವೆ. ರಹಸ್ಯ ಅಂತಂದರೆ ಎಂಟನೇ ಮನೆ, ಎಂಟನೇ ಮನೆಯಲ್ಲಿರುವ ಅಧಿಪತಿ, ಎಂಟರ ಅಧಿಪತಿ. ಹೀಗಿದ್ದಾಗ ಈಗ ಎಂಟರ ಅಧಿಪತಿ ಲಗ್ನದಲ್ಲಿ ಕುಳಿತಿದ್ದ ಅಂತಂದರೆ ಯಾವ ರೀತಿಯ ಪ್ರಭಾವವನ್ನು ಬೀರುತ್ತಾರೆ ಅಂತ ನೋಡಿದರೆ, ಎಂಟರಲ್ಲಿದ್ದರೆ ತನ್ನನ್ನು ತಾನು ರಹಸ್ಯವಾಗಿಟ್ಟುಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾರೆ. ಯಾವಾಗಲೂ ತನ್ನನ್ನು ಅವರು ಬಿಚ್ಚಿ ತೋರಿಸುವುದಿಲ್ಲ. ತನ್ನ ಯಾವ ಗುಟ್ಟನ್ನೂ ಕೂಡ ಇನ್ನೊಬ್ಬರಿಗೆ ಅವರು ಬಿಟ್ಟು ಕೊಡುವುದೇ ಇಲ್ಲ. ಎಲ್ಲ ಅವರ ಕಾರ್ಯಚಟುವಟಿಕೆ ಆಗಲಿ, ತಮ್ಮ ಗುಣ ಸ್ವಭಾವಗಳನ್ನಾಗಲಿ ಮತ್ತು ಕಾರ್ಯಚಟುವಟಿಕೆಗಳು, ಮಾತನಾಡುವಂತಹ ಮಾತು, ಇವುಗಳು ಎಲ್ಲ ಚಿದಂಬರ ರಹಸ್ಯವಾಗಿ ಇಟ್ಟುಕೊಂಡು ಬಿಟ್ಟಿರ್ತಾರೆ. ಅಂದರೆ ಇವರೊಬ್ಬ ನಿಗೂಢ ವ್ಯಕ್ತಿ ಅನ್ನಿಸಿಕೊಳ್ತಾರೆ. ಅದೇ ಎಂಟರ ಅಧಿಪತಿ ಎರಡರಲ್ಲಿದ್ದರೆ ಅವರಿಗೆ ಅಪರಿಚಿತ ಧನಸಂಪತ್ತು ಸಿಕ್ಕಾಪಟ್ಟೆ ಸಿಕ್ಬಿಡುತ್ತೆ. ಅಂದರೆ ಅವರಿಗೆ ಗೊತ್ತೇ ಇರದಂತಹ ಧನ ಸಂಪತ್ತು ಅವರು ಅವುಗಳನ್ನು ಅವರು ಸಂಪಾದಿಸ್ತಾರೆ.
ಕಷ್ಟಪಡದೆ ಇನ್ನೊಬ್ಬರ ಹಣ ತಮ್ಮ ಪಾಲು ಮಾಡಿಕೊಳ್ತಾರೆ. ಧನ ಸಂಪಾದನೆಯಲ್ಲಿ ಇವರು ಅತ್ಯಂತ ನಿಪುಣರಾಗಿರ್ತಾರೆ. ಇವರಿಗೆ ಹಣದ ಕೊರತೆ ಅನ್ನೋದೇ ಇರುವುದಿಲ್ಲ ಎಂಟರ ಅಧಿಪತಿ ಎರಡರಲ್ಲಿದ್ದಾಗ. ಅದೇ ಎರಡರ ಅಧಿಪತಿ ಎಂಟರಲ್ಲಿದ್ದಾಗ ತುಂಬ ಕಷ್ಟಪಡಬೇಕಾಗುತ್ತೆ. ಆದರೆ ಎಂಟರ ಅಧಿಪತಿ ಎರಡರಲ್ಲಿದ್ದಾಗ ಹಣಕ್ಕಾಗಿ ಅವರು ಕಷ್ಟಪಡುವ ಅವಶ್ಯಕತೆಯೇ ಇಲ್ಲ. ಇವರ ಬುದ್ಧಿಶಕ್ತಿಯಿಂದಲೇ ತಾನಾಗೇ ಇವರ ಬಳಿ ಒಲಿದು ಬರುತ್ತದೆ. ಇನ್ನು ಎಂಟರ ಅಧಿಪತಿ ಮೂರರಲ್ಲಿದ್ದರೆ ಯಾರಿಗೂ ತಿಳಿಯದಂತಹ ರೀತಿಯಲ್ಲಿ ಇವರು ಕೆಲಸ ಮಾಡ್ತಾರೆ. ಇವರು ಏನು ಮಾಡ್ತಾ ಇದ್ದಾರೆ ಎಂದು ಯಾರಿಗೂ ಕೂಡ ತಿಳಿಯೋದಿಲ್ಲ. ಇವರ ಕಾರ್ಯವೈಖರಿ ಅತ್ಯಂತ ನಿಗೂಢವಾಗಿರುತ್ತದೆ. ಇವರು ಒಂದು ರೀತಿ ಇವರು ಮಾಡುವ ಕೆಲಸ ಅಂತಂದರೆ ನೀರಿನಲ್ಲಿ ಮೀನಿನ ಹೆಜ್ಜೆ ಹುಡುಕುವ ರೀತಿಯಲ್ಲಿ ಇರುತ್ತೆ. ಎಂಟರ ಅಧಿಪತಿ ನಾಲ್ಕರಲ್ಲಿದ್ದರೆ ಇವರು ಇವರ ಭಾವನೆಗಳಿಗೆ ಇವರನ್ನು ಸಿಕ್ಕಾಕಿಸಿಕೊಳ್ತಾರೆ. ಇವರ ಭಾವನೆಗಳೇ ಇವರನ್ನು ಆಟವಾಡಿಸ್ಲಿಕ್ಕೆ ಪ್ರಾರಂಭಿಸುತ್ತವೆ. ಆ ಭಾವನೆಗಳಿಗೆ ಬಲಿಯಾಗಿ ಕೈ ಸುಟ್ಟುಕೊಳ್ತಾರೆ. ಹಾಗಾಗಿ ಎಂಟರ ಅಧಿಪತಿ ನಾಲ್ಕರಲ್ಲಿರುವುದು ಅಷ್ಟು ಸಮಂಜಸ ಅಲ್ಲ. ಎಂಟರ ಅಧಿಪತಿ ಐದರಲ್ಲಿದ್ದಾಗ ಇವರ ಆಲೋಚನೆಗಳೆಲ್ಲ ರಹಸ್ಯಮಯವಾಗಿರುತ್ತದೆ. ಕೆಲಸ ಕಾರ್ಯಗಳನ್ನು ಸಹ ನಿಗೂಢವಾಗಿ ಮಾಡುತ್ತಾರೆ. ಇವರು ಯಾರನ್ನೂ ಕೂಡ ಹೆಚ್ಚಾಗಿ ನಂಬುವುದಿಲ್ಲ. ಎಂಟರ ಅಧಿಪತಿ ಆರರಲ್ಲಿದ್ದಾಗ ಇವರ ಸಹಾಯಕ್ಕೆ ಇನ್ನೊಬ್ಬರು ಬೇಕಾಗ್ತಾರೆ. ಇವರು ಸ್ವತಃ ಯಾವ ಕೆಲಸವನ್ನು ನಿರ್ದಿಷ್ಟವಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿ ಕೆಲಸ ಕಾರ್ಯದಲ್ಲೂ ಕೂಡ ಸಹವರ್ತಿಗಳು ಇವರಿಗೆ ಸಹಕಾರ ನೀಡ್ತಾ ಇರಬೇಕಾಗುತ್ತೆ. ಎಂಟರ ಅಧಿಪತಿ ಏಳರಲ್ಲಿದ್ದಾಗ ಇವರಿಗೆ ಗುಪ್ತ ಜೊತೆಗಾರರು ಜೊತೆಗಿರ್ತಾರೆ. ಅಂದರೆ ಇವ್ರಿಗೂ ತಿಳಿದಂತಹ ಕೆಲವರು ಇವ್ರ ಸಂಗಡವೇ ಇರ್ತಾರೆ, ಅಥವಾ ಇವ್ರನ್ನ ಹಿಂಬಾಲಿಸೋದಕ್ಕೆ ಇನ್ನು ಕೆಲವರು ನಿಗೂಢವಾಗಿ ಇವ್ರ ಜೊತೆಗೆ ಸುತ್ತುತ್ತಾ ಇರ್ತಾರೆ. ಅದು ಇವ್ರಿಗೂ ಗೊತ್ತಾಗೋದಿಲ್ಲ, ಅದು ಯಾರಿಗೂ ಗೊತ್ತಾಗೋದಿಲ್ಲ. ಆ ರೀತಿಯಲ್ಲಿ ಇವರ ಕಾರ್ಯಚಟುವಟಿಕೆ ಇರುತ್ತೆ. ಹಾಗೊಂದು ವೇಳೆ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತಂದರೆ ಇವರು ಅದೇ ಥರದ ಗುಪ್ತ ಜೊತೆಗಾರರನ್ನು ಹುಡುಕಿ ಅವರ ಮೂಲಕ ಇವರ ಕೆಲಸಗಳನ್ನು ಪೂರೈಸಿಕೊಳ್ತಾರೆ. ಅದೇ ಎಂಟರ ಅಧಿಪತಿ ಎಂಟರಲ್ಲಿದ್ದಾಗ ತನಗೆ ತಾನೇ ಬಲಿಷ್ಠನಾಗಿ ಇತರರ ಮೇಲೆ ತಮ್ಮ ದರ್ಪವನ್ನು ತೋರಿಸ್ತಾರೆ. ಯಾರಿಗೂ ಕೂಡ ಭಯಪಡುವ ವ್ಯಕ್ತಿತ್ವದವರು ಆಗಿರುವುದಿಲ್ಲ. ಭಾರಿ ದೃಢತೆಯಿಂದ ಮತ್ತು ತಾನು ಏನು ಬೇಕಾದರೂ ಮಾಡಬಲ್ಲೆ ಎನ್ನುವಂತಹ ಹುಮ್ಮಸ್ಸು, ಹುಂಬತನ, ಧೈರ್ಯ, ಶಕ್ತಿ, ಸಾಮರ್ಥ್ಯ ಈ ಎಂಟನೇ ಮನೆಯಲ್ಲಿದ್ದಾಗ ಎಂಟರ ಅಧಿಪತಿ ಆ ವ್ಯಕ್ತಿಗೆ ಕೊಡ್ತಾನೆ. ಎಂಟರ ಅಧಿಪತಿ ಒಂಬತ್ತರಲ್ಲಿದ್ದಾಗ ಇವರಿಗೆ ಇವರ ಅರಿವಿಗೆ ಬಾರದೇ ಅದೃಷ್ಟಗಳು ಇವರ ಬೆನ್ನ ಹಿಂದೆ ಬಂದು ನಿಂತಿರುತ್ತವೆ. ಸರಿಯಾದ ರೀತಿಯಲ್ಲಿ ಅವುಗಳನ್ನು ಉಪಯೋಗಿಸಿಕೊಂಡಲ್ಲಿ ಇವರನ್ನು ಹಿಡಿಯುವವರೇ ಇರುವುದಿಲ್ಲ. ಅಂತಹ ಅದೃಷ್ಟಶಾಲಿಗಳು ಇವರಾಗ್ಬಿಡ್ತಾರೆ. ಆದರೆ ಇಲ್ಲಿ ಸಮಸ್ಯೆ ಇರುವುದು ತನಗೆ ಈ ಅದೃಷ್ಟ ಬಂದಿತೋ ಇಲ್ವೋ ಅಂಥೇಳಿ ಅವರು ಒರೆ ಹಚ್ಚಿ ನೋಡುವಂತಹ ಪ್ರಸಂಗವೂ ಕೂಡ ಬರುತ್ತೆ. ಏನೇ ಆಗಲಿ, ಎಂಟರ ಅಧಿಪತಿ ಒಂಬತ್ತರಲ್ಲಿದ್ದಾಗ ಇವರು ಅದೃಷ್ಟವಂತರೇ ಆಗುತ್ತಾರೆ. ಇನ್ನು ಎಂಟರ ಅಧಿಪತಿ ಹತ್ತರಲ್ಲಿದ್ದರೆ, ಎಂಟರ ಅಧಿಪತಿ ಹತ್ತರಲ್ಲಿದ್ದಾಗ ವೃತ್ತಿಯಲ್ಲಿ ರಹಸ್ಯವನ್ನು ಕಾಪಾಡ್ತಾರೆ. ಎಂಟನೇ ಅಧಿಪತಿ ಹತ್ತರಲ್ಲಿದ್ದಾಗ ಅವರು ಯಾವುದೇ ಕೆಲಸ ಕಾರ್ಯದಲ್ಲಿ ತೊಡಗಿರಲಿ, ಆ ಕೆಲಸದಲ್ಲಿ ಆ ಕೆಲಸವನ್ನು ಅವರು ಗುಪ್ತವಾಗಿಯೇ ಮಾಡ್ತಾ ಇರ್ತಾರೆ. ಮತ್ತು ಆ ಕೆಲಸವನ್ನು, ಕೆಲಸದ ರೀತಿಯನ್ನು, ಕೆಲಸದ ಒತ್ತಡವನ್ನು ಯಾರಿಗೂ ಕೂಡ ಅವರು ಕಲಿಸಿಕೊಡುವುದಿಲ್ಲ. ಮತ್ತು ಆ ಕೆಲಸವನ್ನು ತಾವೇ ಸ್ವತಃ ಮಾಡಿ ಮುಗಿಸ್ತಾರೆ, ಇನ್ನೊಬ್ಬರಿಗೆ ಅದನ್ನು ಹಂಚುವುದಿಲ್ಲ. ಹೀಗಾಗಿ ಇವರ ಕಾರ್ಯವ್ಯಾಪ್ತಿ ಅತ್ಯಂತ ನಿಗೂಢವಾಗಿರುತ್ತದೆ. ಇದೇ ಎಂಟರ ಅಧಿಪತಿ 11ರಲ್ಲಿದ್ದಾಗ ಅದೃಷ್ಟವೋ ಅದೃಷ್ಟ, ಹೇರಳವಾದಂತಹ ಲಾಭ ಇವರಿಗೆ 11ರಲ್ಲಿ ಕುಳಿತಾಗ ಸಿಗುತ್ತೆ. ಇವರ ಸಂಪಾದನೆ ಯಾವ ರೀತಿ ಇರುತ್ತೆ ಅಂದರೆ, ಏನೇ ಮುಟ್ಟಿದರೂ ಅದು ಬಂಗಾರವಾಗುತ್ತೆ. ಈ ಎಂಟರ ಅಧಿಪತಿ 11ರಲ್ಲಿರುವುದು ಒಂದು ದೈವ ಪ್ರೇರಣೆಯೇ ಸರಿ. ಎಂಟರ ಅಧಿಪತಿ 12ರಲ್ಲಿದ್ದಾಗ ಉತ್ಕೃಷ್ಟತೆ ಹೆಚ್ಚಾಗುತ್ತದೆ. ಇವರು ಇನ್ನೊಬ್ಬರಿಗೆ ಮಾರ್ಗದರ್ಶನ ಮಾಡಿಕೊಡುವವರಾಗಿರ್ತಾರೆ. ಜೀವನ ಎಂದರೆ ಹೀಗಿರಬೇಕು, ಈ ರೀತಿ ಬದುಕಬೇಕು, ಹೀಗೆ ಬಾಳಬೇಕು ಅಂತ ಹೇಳಿ ತಾವೂ ಕೂಡ ಉದ್ಧಾರವಾಗುವುದಲ್ಲದೆ ಇನ್ನೊಬ್ಬರನ್ನೂ ಕೂಡ ಉದ್ಧಾರವಾಗುವ ಮಾರ್ಗಕ್ಕೆ ಇವರು ತೆಗೆದುಕೊಂಡು ಹೋಗ್ತಾರೆ. ಹಾಗಾಗಿ ಎಂಟರ ಅಧಿಪತಿ 12ರಲ್ಲಿದ್ದಾಗ ಅಸಾಮಾನ್ಯ ಬದುಕನ್ನು ಇವರು ಸಾಧಿಸಿ ತೋರಿಸ್ತಾರೆ ಅಂಥೇಳಿ ನಾವು ತಿಳ್ಕೋಬಹುದು. ಇವಿಷ್ಟು ಎಂಟರ ಬಗ್ಗೆ ಇರುವಂತಹ ಕೆಲವು ವಿಡಿಯೋಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಎಂಟರ ಅಧಿಪತಿ, ಎಂಟರಲ್ಲಿರುವ ಅಧಿಪತಿ, ಎಂಟನೆಯ ಅಧಿಪತಿ ಎಲ್ಲಿರುತ್ತಾನೆ ಅನ್ನೋದ್ರ ಬಗ್ಗೆ ಮೇಲೆ ಈ ಮೂರೂ ವಿಭಾಗದಿಂದಲೂ ತಾಳೆ ಹಾಕಿ ಸಮಂಜಸವಾಗಿ ನೋಡಿ ಫಲಗಳನ್ನು ನಿರ್ಧರಿಸಿದಾಗ ನಿಖರವಾಗಿ ಫಲಿತಾಂಶ ಮೂಡಿಬರ್ತದೆ. ಈ ರೀತಿ ಜ್ಯೋತಿಷ್ಯವನ್ನು ಕಲಿಯೋದ್ರಿಂದ ನೀವು ಕೂಡ ಉತ್ತಮ ಜ್ಯೋತಿಷ್ಯರಾಗಬಲ್ಲಿರಿ. ಇದಿಷ್ಟು ಈ ದಿನದ ವಿಡಿಯೋ. ಈ ವಿಡಿಯೋ ಹಿಡಿಸಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.